ನಮಸ್ಕಾರ ಎಲ್ಲರಿಗೂ. ಇವಾಗ ಇವಾಗ ಈ ಹಳ್ಳಿ ಕಡೆ ಎಲ್ಲ ಈ ಎಮ್ಮೆಗಳೇ ಕಡಿಮೆ ಹೋಗ್ಬಿಟ್ಟಿದೆ. ನಮ್ಮೂರಲ್ಲಿ ಸದ್ಯಕ್ಕೆ ಇರೋದು ಇವೆರಡೇ ಎಮ್ಮೆ. ಅಷ್ಟು ಮನೆಗಳಿಗೆ ಈ ಮನೇಲಿ ಮಾತ್ರ ಈ ಎಮ್ಮೆಗಳಿರೋದು. ಒಂದು ದೊಡ್ಡ ಎಮ್ಮೆ, ಅದ್ರದ್ದೇ ಕರು ಇನ್ನೊಂದು.
ಈ ಹೊಲನ ನಾನು ಯಾವ ವಿಡಿಯೋದಲ್ಲೂ ತೋರಿಸಿರಲಿಲ್ಲ. ಸೊ ಇದು ಅಂದರೆ ನಮಗೆ ಇರೋ ಹೊಲಗಳಲ್ಲಿ ಇದು ತುಂಬ ದೂರ ಇರೋದು. ಇದಕ್ಕೆ ಸೋರೆಕಾಯಿ ಹಾಕಿದ್ವಿ. ಈ ಸೋರೆಕಾಯಿ ನಾಟಿ ಮಾಡಬೇಕಾದ್ರೆ ಸುಮಾರು 3 ದಿನ ನಾವೇ ಹಾಕಿದ್ವಿ. ಇದು 1 ಎಕರೆಗಿಂತ ಸ್ವಲ್ಪ ಜಾಸ್ತಿ ಇದೆ. ಯಾವುದೇ ಲೇಬರ್ ಇಲ್ದಲೇ ನಾವೇ 3 ದಿನ ನಾಟಿ ಮಾಡಿದ್ವಿ. ಸೊ ಇದು ಎರೆನೆಲ, ಹಂಗಾಗಿ ಆ ಟೈಮಲ್ಲಿ ತುಂಬಾ ಬಿಸಿಲು ಜಾಸ್ತಿ, ಮತ್ತು ಹೊಲದಲ್ಲಿ ಈ ಎರೆನೆಲ ಉಕ್ಕೆ ಹೊಡಿಸ್ದಾಗ ಒಂಥರ ಎಂಟೆಗಳು ಓಡಾಡ್ತವೆ, ಮಣ್ಣು ಸ್ಮೂತ್ ಇರಲ್ಲ. ಅಂಥ ಇದರಲ್ಲಿ ನಾವು ಸಾಲು ನೀರು ಕಟ್ಕೊಂಡು ಆ ಎಂಟೆ ನೆಲದಲ್ಲಿ ಓಡಾಡಿ ಕಾಲೆಲ್ಲ ಬೊಬ್ಬೆ ಬಂದ್ಬಿಟ್ಟಿತ್ತು ಆ ಬಿಸಿಲಿಗೂ ಮತ್ತು ಅವು ಓಡಾಡಿದ್ದಕ್ಕೂ. ಅದರೊಳಗಡೆ ಕಾಲೆಲ್ಲ ಬೊಬ್ಬೆ ಬಂದು ಪಾದದಲ್ಲಿ ಸುಮಾರು ಸುಧಾರಿಸ್ಕೊಳ್ಳೋಕ್ಕೆ ನಾವು ಒಂದು 15 ದಿನ ಟೈಮ್ ತೊಗೊಂಡಿದ್ದೀವಿ ಇಬ್ಬರೂ. ಅಂಥದ್ರಲ್ಲಿ ಇವಾಗ ಅದು ಹುಷಾರು ಮಾಡ್ಕೊಳ್ಳೋಕ್ಕೆ ನಾವು 2,000 ರಿಂದ 3,000 ರೂಪಾಯಿ ಖರ್ಚು ಮಾಡಿದ್ದೀವಿ. ಕಾಲು ಬೊಬ್ಬೆ ಬಂದಿತ್ತಲ್ಲ ಅದಕ್ಕೆ. ಮತ್ತು ಸೊಸಿಗೆ ಹಾಕಿರೋ ದುಡ್ಡೇನು, ಗೊಬ್ರಕ್ಕೆ ಹಾಕಿರೋ ದುಡ್ಡೇನು, ಉಕ್ಕೆ ಹೊಡ್ಸೋಕ್ಕೆ, ಇದನ್ನ ಕೇರ್ ಮಾಡೋಕ್ಕೆ ಎಷ್ಟು ಟೈಮ್ ಕೊಟ್ಟಿದ್ದೀವಿ, ಅದೆಲ್ಲ ಯಾವುದು ಲೆಕ್ಕಕ್ಕೆ ಇಲ್ಲ ಅನ್ನೋ ಥರ ಆಗೋಗ್ಬಿಟ್ಟಿದೆ. ಫಸಲು ಚೆನ್ನಾಗಿ ಬಂದಿದೆ, ಅದರಲ್ಲೇನು ಎರಡು ಮಾತಿಲ್ಲ. ಆದರೆ ಬಂದಿರೋ ಫಸಲಿಗೆ ರೇಟೇ ಇಲ್ಲ. 1 ಎಕರೆಗೂ ಜಾಸ್ತಿ ಹಾಕಿರೋ ಸೋರೆ ಗಿಡದಲ್ಲಿ ಅವ್ರು ತಗೊಂಡಿರೋದು ಮಾತ್ರ ಬರೀ 17,000ಕ್ಕೆ. ಕೇಳೋರೇ ಗತಿ ಇಲ್ಲ ರೀ. ಸೋರೆಕಾಯಿ ಬೇಡ ಬೇಡ, ಆರ್ಡ್ರಿಲ್ಲ, ಯಾರೂ ತಗೋತಾ ಇಲ್ಲ, ರೇಟ್ ಡೌನ್ ಆಗಿದೆ, ಬರೀ ಇದನ್ನೇ ಹೇಳ್ತಾರೆ, ಬೇಡ ಅಂತಾರೆ. ಅದೇ ರೇಟ್ ಇದ್ದರೆ ಹುಡಿಕೊಂಡು ಹುಡಿಕೊಂಡು ಓಡಿ ಬರ್ತಾರೆ. ಬಾಕಿ ಅಂತ ಬೆಳೆದ್ರೆ ಕೇಳೋರು ಇರಲ್ಲ.
ಇವಾಗಿರೋ ರೇಟು 2 ರೂಪಾಯಿ, 2.5 ಹೈಯೆಸ್ಟು KG. ಎಷ್ಟು ಬಿತ್ತಲ್ಲಿಗೆ 1 ಟನ್, 2 ಟನ್ನು, 10 ಟನ್ ಬಿದ್ರೂ ಅವ್ರು ಹಾಕಿರೋ ಖರ್ಚು ಮಾಡಿರೋ ದುಡ್ಡು ಬರಲ್ಲ. ಹಿಂಗಾದರೆ ಏನು ಬೆಳೆ ಬೆಳೆಯೋದು? ನೀವು ಮಾಡೋದು ಮಾತ್ರ ನಿಲ್ಲಿಸ್ಬೇಡಿ, ನೀವು ಮಾಡೋದು ಮಾಡ್ತಾಯಿರಿ. ಫಲ ಫಲ ದೇವ್ರಿಗೆ ಬಿಟ್ಟಿದ್ದು ಅನ್ನೋ ಪರಿಸ್ಥಿತಿ ಬಂದಿದೆ. ಸುಮ್ಮನೆ ಮಾಡಬೇಕು ನಾವು ಅಷ್ಟೇ, ಎಕ್ಸ್ಪೆಕ್ಟೇಷನ್ನು ಇಟ್ಕೊಳ್ಳೋಂಗಿಲ್ಲ ಸದ್ಯಕ್ಕಿರೋ ಪರಿಸ್ಥಿತಿಲಿ. ಯಾಕೆಂದರೆ ಇದು ನಮಗೆ 4-5ನೇ ಬೆಳೆ, ಯಾವ ಬೆಳೆನೂ ಲಾಭ ಆಗಿದ್ದೇ ಇಲ್ಲ. 2-3 ಬ್ಯಾಚ್ ಟೊಮೊಟೊ ಹೋಯ್ತು, ಎಲೆಕೋಸು ಹಾಕಿದ್ವಿ ಹೋಯ್ತು, ಹೂವಿನ ಗಿಡ ಹೋಯ್ತು. ಯಾವ ಬೆಳೆಲೂ ಲಾಭ ಕಂಡಿದ್ದೇ ಇಲ್ಲ. ಸುಮ್ಮನೆ ಮಾಡ್ತಾಯಿದ್ದೀವಿ ಮಾಡ್ತಾಯಿದ್ದೀವಿ, ಖರ್ಚು ಮಾಡಿ ಬೆಳೆ ಬೆಳೀತಾ ಇದ್ದೀವಿ ಅಷ್ಟೇ, ಲಾಭ ಮಾತ್ರ ಯಾವುದ್ರಲ್ಲೂ ಬರ್ತಾಯಿಲ್ಲ. ನಮಗೆ ಅಂತಲ್ಲ, ಈ ವರ್ಷ ಎಲ್ಲ ರೈತರಿಗೂ ಅಷ್ಟೇ, ಯಾವುದೇ ತರಕಾರಿಗಳಿಗೆ. ಇವಾಗ ಸ್ವಲ್ಪ ಮೆಣಸಿನ್ಕಾಯಿ ರೇಟ್ ಆಗಿದೆ ಅನ್ನೋದು ಬಿಟ್ಟರೆ ಬೇರೆ ಯಾವುದೇ ತರಕಾರಿಗಳಿಗೆ ರೇಟಿಲ್ಲ. ಈ ವರ್ಷ ತರಕಾರಿ ಬೆಳೆದಿರೋ ರೈತರುಗಳಿಗೆ ಲಾಭ ಅನ್ನೋದೇ ಇಲ್ಲ. ಸುಮ್ಮನೆ ಖರ್ಚು ಮಾಡ್ತಾಯಿದ್ದಾರೆ, ಅದರಿಂದ ಒಂದು ಪೈಸನೂ ಲಾಭ ನೋಡ್ತಾಯಿಲ್ಲ. ಒಂದೊಂದು ಸಲ ಏನನ್ಸುತ್ತೆ ಅಂದರೆ, ಬಂಡವಾಳ ಹಾಕಿ ನಾವು ಇಷ್ಟೆಲ್ಲ ಖರ್ಚು ಮಾಡಿ ಬೆಳೆ ಬೆಳೆದು ಅದರಿಂದ 1 ರೂಪಾಯು ಆದಾಯ ಬಂದಿಲ್ಲ ಅಂದಾಗ ಖರ್ಚು ಮಾಡೋ ದುಡ್ಡನ್ನೇ ಇಟ್ಕೊಂಡು ಸುಮ್ಮನೆ ಇದ್ದಿದ್ದರೆ ಏನಾಗ್ತಿತ್ತು ಅಂತ ಬೇಜಾರಾಗುತ್ತೆ. ಹೌದಲ್ವಾ? ಈಗ ಅದಕ್ಕೇನು ಇನ್ವೆಸ್ಟ್ಮೆಂಟ್ ಮಾಡ್ತಾಯಿರ್ತೀವಿ, ಅದರಿಂದ 1 ರೂಪಾಯಿ ನಮಗೆ ಲಾಭ ಬಂದಿಲ್ಲ ಅಂದಮೇಲೆ ಖರ್ಚು ಮಾಡಿ ನಾವು ಅಷ್ಟೆಲ್ಲ ಮೈ ನೋವು ಮಾಡಿಕೊಂಡು ಟೈಮ್ ವೇಸ್ಟ್ ಮಾಡಿಕೊಂಡು ಬೆಳೆ ಬೆಳೆದು ಅದರಿಂದ 1 ರೂಪಾಯಿ ಆದಾಯ ತೆಗಿಯೋಕ್ಕಾಗಲಿಲ್ಲ ಅಂದಮೇಲೆ ಸುಮ್ಮನೆ ದುಡ್ಡು ಇಟ್ಕೊಂಡು ಇರೋಕ್ಕಾಗ್ದಲೇ ತಗೊಂಡೋಗಿ ನಾವು ಭೂಮಿ ಮೇಲೆ ಹಾಕಿದ್ವಾ, ಖರ್ಚು ಮಾಡಿದ್ವಾ ಅನ್ನೋಂಗಾಗುತ್ತೆ. ಇರಲಿ, ನಾವು ಮಾಡೋದು ಮಾಡ್ತಾಯಿರೋಣ. ಸೊ ಮನೆಗೆ ಚೆನ್ನಾಗಿರೋದು ಒಂದೆರಡು ಸೌತೆ ಸೋರೆಕಾಯಿ ತೊಗೊಂಡೋಗೋಣ ಅಂತ ಬಂದೆ. ಅರ್ಧ ಮುರಿದಿದ್ದಾರೆ, ಅರ್ಧ ಬಿಟ್ಟೋಗಿದ್ದಾರೆ. ಮಾಡ್ಕೊಂಡಿರೋದು 16-17 ಸಾವಿರ ರೂಪಾಯಿಗೆ ಹುಂಡಿ ಮಾಡ್ಕೊಂಡಿದ್ದಾರಲ್ವ, ತೂಕ ಏನು ನೋಡ್ಕೊಳ್ಳೋಂಗಿಲ್ಲ, ಅವ್ರಿಗೆ ಯಾವಾಗ ಬೇಕೋ ಆವಾಗ ಬರ್ತಾರೆ, ಮುರ್ಕೊಂಡು ಹೋಗ್ತಾರೆ. ಸೊ ಮನೆಗೆ ನಾನು ಒಂದೆರಡು ಚೆನ್ನಾಗಿರುತ್ತೆ, ಇದು ಎಷ್ಟು ದಿನ ಇಟ್ಕೊಂಡ್ರು ಏನೂ ಆಗೋಲ್ಲ, ಒಂದು 2-3 ತಿಂಗಳು ಇಟ್ಕೋಬೋದು ಬೇಕಿದ್ರೆ, ಹಾಗೆ ಇಟ್ಕೊಂಡ್ರೆ. ತೊಗೊಂಡೋಗೋಣ ಅಂತ ಬಂದಿದ್ದೀನಿ, ನೋಡ್ತೀನಿ ಚೆನ್ನಾಗಿರೋದು ತೊಗೊಂಡು ಮನೆ ಕಡೆ ಹೋಗ್ತೀನಿ. ಚೆನ್ನಾಗಿದೆ. ಮನುಷ್ಯನಿಗೆ ಆಸೆ ಅನ್ನೋದೊಂದು ಇರುತ್ತೆ ಅಲ್ವಾ, ಈ ಬೆಳೆ ಇಲ್ಲ ಅಂದರೆ ಇನ್ನೊಂದು ಬೆಳೆಲಾದರೂ ಸಿಗುತ್ತೆ ಅಂತ. ಅದಕ್ಕೆ ಒಂದರಿಂದ ಒಂದು ಒಂದರಿಂದ ಒಂದು ಬೆಳೆ ಮಾಡ್ತಾ ಇರೋದು. ಅದು ಬರುತ್ತೋ ಬಿಡುತ್ತೋ, ಎಕ್ಸ್ಪೆಕ್ಟೇಷನ್ ಅದೊಂದು ಇರುತ್ತಲ್ವ, ಸಿಗ್ಬೋದು ಸಿಗ್ಬೋದು ಅಂತ. ಯಾಕೆಂದರೆ ರೈತರಿಗೆ ತಿಂಗಳ ಸಂಬಳ ಅನ್ನೋದು ಬರಲ್ವಲ್ಲ, ಹಾಗಾಗಿ ಈ ಬೆಳೆಯಲ್ಲಿ ಸಿಗ್ಬೋದು, ಈ ಬೆಳೆಯಲ್ಲಿ ಸಿಗ್ಬೋದು ಅನ್ನೋ ಆಸೆ.
ಇಲ್ಲೂ ಸೋರೆ ಗಿಡ ಇದೆ. ದಾರಿ ಇರೋದು ಈ ಬದ್ನಲ್ಲಿ. ಅಲ್ಲೂ ಪಕ್ಕದ ಹೊಲದಲ್ಲಿ ಸೋರೆ ಗಿಡ ಹಾಕಿ ಬದ ಎಲ್ಲ ಮುಚ್ಚೋಗಿದೆ, ಕಾಲು ಹಾಕೋಕ್ಕೂ ಆಗಲ್ಲ ಅಲ್ಲಿ. ಅದಕ್ಕೆ ನಾವು ಈ ಹೊಲದಲ್ಲಿ ಹೋಗ್ಬೇಕೀಗ. ಇದರಲ್ಲೇ ಮಧ್ಯ ಮಧ್ಯ ಕಾಲು ಹಾಕ್ಕೊಂಡು ದಾರಿ ಮಾಡಿಕೊಂಡು ಸಾಗಬೇಕು ಮುಂದೆ. ಇನ್ನೊಂದು ಖುಷಿ ವಿಚಾರ ಏನಂದರೆ, ಇವತ್ತು ನಮ್ಮ ಮನೆಯಲ್ಲಿ ಡಬಲ್ ಧಮಾಕ, ಹೊಸ ಮೆಂಬರ್ ಬಂದಿದ್ದಾರೆ ಮನೆಗೆ. ತೋರಿಸ್ತೀನಿ ಮನೆಗೆ ಹೋಗ್ಬಿಟ್ಟು. ಸೊ ಬೆಳಗ್ಗೆನೇ ಬ್ಯುಸಿ ಕೆಲಸ, ಅದರಲ್ಲೇ ರೆಗ್ಯುಲರಾಗಿ ಬ್ಯುಸಿ ಇರ್ತೀವಿ. ಅದ್ರ ಜೊತೆಗೆ ಇದೊಂದು ಕೆಲಸ ಅಡಿಷನಲ್ ಇವತ್ತಿಂದ. ಇಷ್ಟು ದಿನ ಒಂದು 3-4 ತಿಂಗಳಿಂದ ಇರಲಿಲ್ಲ, ಇವಾಗ ಮತ್ತೆ ಸ್ಟಾರ್ಟ್ ಆಗಿದೆ. ಇನ್ನೊಂದು ವರ್ಷ ಇರುತ್ತೆ. ತೋರಿಸ್ತೀನಿ ಮನೆಗೋಗಿ, ಯಾಕಂದರೆ ಅವ್ರಿನ್ನೂ ಪಿಕಪ್ ಆಗಿರಲಿಲ್ಲ. ವೀಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ಅದು ಇದು ಕೆಲಸ ಅಂದ್ಕೊಂಡು ಮಾಡೋಕ್ಕಾಗಲಿಲ್ಲ. ಮನೆಗೆ ಹೋಗ್ಬಿಟ್ಟು ಅವ್ರು ಪಿಕಪ್ ಆಗಿದ್ದರೆ ಪರಿಚಯ ಮಾಡಿಕೊಡ್ತೀನಿ ಎಲ್ರಿಗೂ. ಫುಲ್ಲು ಮೋಡ ಆಗಿದೆ, ಮಳೆ ಮಾತ್ರ ಜೋರಾಗಿ ಬರಲ್ಲ, ಸೋನೆ ಮಾತ್ರ ಬರುತ್ತೆ. ಬಿಸಿಲಿಲ್ಲ. ಆಲ್ಮೋಸ್ಟ್ ಒಂದು 3-4 ದಿನದಿಂದ ಇದೇ ವಾತಾವರಣ. ಯಾವುದೋ ಕೆಲಸ ಮಾಡೋಂಗಿಲ್ಲ. ಹೋಗ್ಲಿ ಮಳೆನಾರು ಬರುತ್ತೆ ಅಂದರೆ ಮಳೆನೂ ಬರೋಂಗಿಲ್ಲ. ಬರೀ ಸೋನೆ ಬಂದು ಮಾಡೋ ಕೆಲಸ ಎಲ್ಲ ಹಾಳು ಮಾಡಿ ಹೋಗುತ್ತೆ. ಅಟ್ಲೀಸ್ಟು ಸೋನೆನೂ ಬರ್ದಲ್ಲ ಸುಮ್ಮನೆ ಇದ್ಬಿಟ್ರೆ ಬೇರೆ ಕೆಲಸಗಳನ್ನಾರು ಮಾಡ್ಕೊತಾರೆ. ಅಂದರೆ ಈ ಸ್ಪ್ರೇಗಳು ಮಾಡೋದು, ಅಥವಾ ಕಳೆ ಕೀಳೋರಿದ್ದರೆ ಹೊಲದಲ್ಲಿ ಕಳೆ ಕಿತ್ಕೊಳ್ಳೋದು, ಬೆಳೆಗಳಿದ್ದರೆ ಅದನ್ನು ಕಟಾವು ಮಾಡೋದು, ಯಾವುದಾದ್ರೂ ಒಂದು ಕೆಲಸ ಆಗುತ್ತೆ. ಅಟ್ಲೀಸ್ಟ್ ಮಳೆ ಇಲ್ಲಾಂದರೆ ಅಟ್ಲೀಸ್ಟ್ ನೀರಾದ್ರು ಕಟ್ಕೊಂಡು ಬೇರೆ ಏನಾದರೂ ಕೆಲಸ ಮಾಡ್ಕೋತಾರೆ. ಇಲ್ಲ ಕಂಪ್ಲೀಟ್ ಜೋರಾಗಿ ಮಳೆ ಬಂದುಬಿಟ್ರೆ ಸಮಾಧಾನವಾಗಿ ಮಳೆ ಬಂದೈತೆ ಅಂತ ಆ ಕೆಲಸ ಕೈ ಬಿಟ್ಟು ಮನೇಲಿ ಕೂತ್ಕೋತಾರೆ. ಇದು ಏನು ಮಾಡುತ್ತೆ ಅಂದರೆ ಯಾವ ಕೆಲಸನೂ ಮಾಡೋಕ್ಕೆ ಬಿಡಲ್ಲ. ಈ ಕಡೆ ಸೋನೆ ಬರುತ್ತೆ ಅಂತ ಸ್ಪ್ರೇ ಮಾಡೋಂಗಿಲ್ಲ, ಹೊಲಕ್ಕೆ ಆಳುಗಳನ್ನ ಕರ್ಕೊಂಡು ಕೆಲಸ ಮಾಡ್ಸೋಂಗಿಲ್ಲ. ಸುಮ್ಮನೆ ಈಗ ಆಳೇನಾದ್ರು ಕರ್ಕೊಂಡು ಕೆಲಸ ಮಾಡಿಸ್ತಾ ಇದ್ದು ಮಧ್ಯೆ ಮಳೆ ಬಂತು ಅಂದರೆ ಹೋಯ್ತು ಕೆಲಸ. ಸ್ಪ್ರೇ ಮಾಡಿ ಇಲ್ಲಿಂದ ಸೋನೆ ಬಂತು ಅಂದರೆ ಸ್ಪ್ರೇ ಮಾಡಿರೋದು ವೇಸ್ಟು.
ಯಾವ ಕೆಲಸನೂ ಮಾಡೋಕ್ಕೆ ಬಿಡಲ್ಲ ಇದು, ಅಲ್ವಾ? ಬಂದು ಬಿಡಬೇಕು, ಜೋರಾಗಿ ಮಳೆ ಬರಬೇಕು, ಹೋಗಬೇಕು. ಈ ಥರ ವೆದರ್ ಏನಂದರೆ ಫೀಲ್ ಮಾಡೋಕ್ಕಷ್ಟೇ ಚೆಂದ, ಬೆಳೆಗಳ ಜೊತೆ ಕೆಲಸ ಮಾಡೋಕ್ಕಲ್ಲ. ಯಾವುದೋ ವಿಡಿಯೋದಲ್ಲಿ ನೋಡ್ತಿದ್ದೆ, ಈ ವ್ಯವಸಾಯ ಅನ್ನೋದು ಸಾಮಾನ್ಯವಾದ ಕೆಲಸ ಅಲ್ಲ, ಪ್ರಕೃತಿಯೊಡನೆ ಆಡುವ ಜೂಜಾಟ. ಹೌದು, ಇಲ್ಲಿ ಬೆಳೆ ಪಾಸಾಗಿ ಗೆದ್ದರೆ ಅವನಷ್ಟು ಇನ್ಕಮ್ಮು, ಅವನಿಗೆ ಬರೋಷ್ಟು ಲಾಭ ಯಾವ ಕೆಲಸದಲ್ಲಿರೋನಿಗೂ ಬರಲ್ಲ. ಕುಬೇರ. ಅದೇ ಬೆಳೆ ಹೋಯ್ತು ಅಂದರೆ ಸಾಲಗಾರ. ಹೌದು, ಆ ವಿಡಿಯೋನಲ್ಲಿ ಕ್ಲಿಯರಾಗಿ ಹೇಳಿದರು, ಈ ವ್ಯವಸಾಯ ಅನ್ನೋದು ಸಾಮಾನ್ಯವಾದ ಕೆಲಸ ಅಲ್ಲ, ಪ್ರಕೃತಿಯೊಡನೆ ಆಡುವ ಜೂಜಾಟ. ಗೆದ್ದರೆ ಕುಬೇರ, ಸೋತರೆ ಸಾಲಗಾರ. ತುಂಬ ಚೆನ್ನಾಗಿತ್ತು. ಸೋರೆ ಗಿಡದ ಹತ್ರ ಬಂದೆ, ಬಂದಿದ್ದ ಕೆಲಸ ಆಯಿತು. ಮನೆ ಹತ್ರ ಹೋಗ್ತಾ ಇದ್ದೀನಿ. ಹೋದ್ಮೇಲೆ ಹೇಳಿದ್ನಲ್ಲ ಹೊಸ ಮೆಂಬರ್, ಅವ್ರು ಯಾರು ಅಂತ ತೋರಿಸ್ತೀನಿ. ವಿಡಿಯೋ ಮಾಡಿ ಕಂಟಿನ್ಯೂ ಮಾಡ್ತೀನಿ. Keep watching. ಇಲ್ಲಿ ಇರೋ ಹೊಲದ ಸೊಪ್ಪು ನೋಡಿದ್ರೆ ಕಿತ್ಕೋಬೇಕು ಅನ್ನೋ ಮನಸ್ಸಾಗ್ತಿದೆ, ಬಟ್ ಟೈಮ್ ಇಲ್ಲ. ಬೇಗ ಮನೆ ಹತ್ರ ಹೋಗಿ ನಮ್ಮ ಮೇಡಮ್ ಅವ್ರ ಮೈ ತೊಳಿಬೇಕು. ಸೊ ಬರೋಣ ಆಮೇಲೆ, ಕೆಲಸ ಎಲ್ಲ ಮುಗಿಸಿ ಬಂದು ಸೊಪ್ಪೆಲ್ಲನೂ ಕಿತ್ಕೊಂಡು ಹೋಗೋಣ. ಎಳ್ನೀರು ಕೆಡವಕ್ಕೆ ಬಂದರೆ. ಸೊ ಇವಾಗ ತುಂಬ ರೇಟ್ ಇದೆ ಅಲ್ವಾ, ಕಾಯಿ, ಕೊಬ್ಬರಿ, ಎಳ್ನೀರು ತುಂಬಾ ರೇಟ್ ಇದೆ. ಡಿಮ್ಯಾಂಡ್ ಮೇಲೆ ಡಿಮ್ಯಾಂಡು ಈಗಂತೂ. ಬೇಕು ಬನ್ನಿ ಅಂದಾಗ ಯಾರೂ ಬರಲ್ಲ, ಈಗ ಹುಡ್ಕೊಂಡು ಹುಡ್ಕೊಂಡು ಬರ್ತಾರೆ ರೇಟ್ ಅದಕ್ಕೆ. ಎಳ್ನೀರು ಕೇಳ್ತಾವ್ರೆ ನೋಡಿ. ಹೆಂಗಂತ ರಾಜಣ್ಣ? ಕುಮಾರಣ್ಣ ಬಂತಾ?
ಕಳನಾಶಕ ಮಧ್ಯ ಮಧ್ಯಕ್ಕೆ ಕಳನಾಶಕ ಬನ್ನಿ.
32 ರೂಪಾಯಿ ಹೇಳ್ತಾಯಿದ್ದಾರೆ ಎಳ್ನೀರು ತಗೊಳಕ್ಕೆ. ಅದೇ ಸಿಟಿಗೆ ಹೋಗ್ಬಿಟ್ಟು ಎಳ್ನೀರು ಕುಡಿಯೋಕ್ಕೆ ಕೇಳ್ರಿ, 60 ರೂಪಾಯಿ 70 ರೂಪಾಯಿ ಹೇಳ್ತಾರೆ. ಅರ್ಧಕ್ಕರ್ಧ ಉಳಿತಲ್ರಿ. ಕೇಳ್ತೀಯ ಹೋಗುಣಿ ಬಂದವಲ್ವ ಇವನು?
ಎಂಥ ಕಾಳು? ವಾದರ್ಷದವಿಲ್ಲ, ಈ ವರ್ಷದವು ಈಗ ಬಿಡಿಸಿದ್ನಲ್ಲ ಅದು ಅವಿದಾವೆ, ಗೊತ್ತಿಲ್ಲ. ಹಳೆವ ತಾನೆ ಹಾಕಕ್ಕೆ. ಅವು ಈ ವರ್ಷದವು ಬೇಕಾದ್ರೆ ಇದಾವೆ. ಹಾಂ, ಕಾಳು ಕೊಡ್ತೀನಿ, ಕಾಯಿ ಬಿಟ್ಟ ಕಿತ್ಕೊಂಡು ಹೋಯ್ತೀನಿ. ನಮ್ಮವು ಮುಗ್ದೋ ಎಲ್ಲ ಗಿಡನೇ ಕಿತ್ತಾಕಿದೆ. ಕಾಳು ಕಾಯಿ. ಹ್ಞೂ, ಇವು ಪೂರ್ಣಿಮಾ ಸಸಿನಾ? ಇಷ್ಟೊಂದು ಹತ್ರಕ್ಕೆ ಹಾಕಿಯಲ್ಲ? ಹಾಂ, ಅದಕ್ಕೆ ಹತ್ತತ್ರ ಕೂರ್ಬಿಟ್ಟ. ನೀನು ಏನೇ ಹತ್ತತ್ರಕ್ಕೆ ಹಾಕಿರೋ ಹೋಗೋ ಹೋಯ್ತಾವ ತಾನೇ. ಎಷ್ಟು ಸಾವಿರ ಇದಾವೆ ಇವು? ಅದು ತೀರಾ ಹತ್ತತ್ರಕ್ಕೆ ಹಾಕಿರ್ ಕಣವ. ದಡಿ ದಡಿ ಹೊಂಚ್ಬೇಕು. ತಿಂಡಿ ಪುರಿ ಉಸ್ಲಿ ಕೀಳು.
ಇಲ್ಲಿ ಒಂದು ಬಾಟಲಿಗೆ ನಾನು ಏನೋ ಹಾಕಿದ್ದೀನಿ, ಏನು ಅಂತ ಇವಾಗ ಹೇಳಲ್ಲ, ಆಮೇಲೆ ಹೇಳ್ತೀನಿ. ಬಟ್ ಬಿಸ್ಲೆರಿ ವಾಟರ್ ಬಾಟ್ಲಲ್ಲಿ ಹಾಕಿದ್ದೀನಿ ಅಷ್ಟೇ. ನೀರಿನ ಬಾಟಲ್ ಖಾಲಿ ಆಗಿರೋದಕ್ಕೆ ನಾನು ಅದನ್ನು ಫಿಲ್ ಮಾಡಿಟ್ಟಿದ್ದೀನಿ. ಗೆಸ್ ಮಾಡ್ತಾಯಿರಿ ಏನಿರ್ಬೋದು ಅಂತ ಹೇಳ್ಬಿಟ್ಟು. ಬಟ್ ಜ್ಯೂಸ್ ಅಂತೂ ಅಲ್ಲ, ಕಲ್ಲರ್ ಆಗಿದೆ ಅಂತ ಹೇಳಿ. ನಾನು ಆವಾಗಲೇ ಹೇಳಿದ್ದೆ ಅಲ್ವಾ, ನಮ್ಮ ಮೇಡಮ್ ಅವ್ರಿಗೆ ಹೋಗಿ ಸ್ನಾನ ಮಾಡಿಸ್ಬೇಕು ಅಂತ. ಇಲ್ಲಿ ಮಲಗಿದ್ದಾರೆ ಸುಸ್ತಾಗಿ, ಒಂದು ಸರಿ ಮಾತಾಡ್ಸ್ಕೊಂಬರೋಣ ಬನ್ನಿ ನೋಡಿ. ಸುಸ್ತಾಗಿರೋರಿಗೆ ಗ್ಲೂಕೋಸ್ ತೋರಿಸಿದ ಕೂಡಲೇ ಹೆಂಗೆ ಮುಖ ಮಾಡ್ಕೊಂಡಿರ್ತಾರೆ. ಎದ್ದಿಲ್ಲ, ಎಬ್ರಿಸಿದ್ರು ಎದ್ದೇಳಲ್ಲ. ಅದೇ ಇದನ್ನು ತಗೊಂಡೋದ್ರೆ ಸಾಕು, ಇನ್ನೊಂದು ಬಕೆಟ್ ನೋಡ್ತಿದ್ದಂಗೆ ಎದ್ದು ನಿಂತ್ಕೊಂಡಿರ್ತಾರೆ. ಬೆಳಗ್ಗೆ ಕರ ಹಾಕಿತ್ತು, ಸೊ ಇನ್ನೂ ಮೇಯಕ್ಕೆ ಬಿಟ್ಟಿಲ್ಲ. ಅದಕ್ಕೆ 2 ಬಟ್ಲು ಬೂಸ ಹಾಕಿ ಮಧ್ಯಾಹ್ನದ ಲಂಚಿಗೆ ಕೊಡೋಣ ಅಂತ ನೆನೆ ಹಾಕಿದ್ದೀನಿ. ಅಷ್ಟರಲ್ಲಿ ಸ್ನಾನ ಮಾಡಿಸ್ತಾ ಇದ್ದರು ಮೇಡಮ್ ಅವ್ರಿಗೆ. ಬಿಸಿ ನೀರಿನ ಸ್ನಾನ ಆಗ್ತಾಯಿದೆ. ಅವರು ಸ್ನಾನ ಮಾಡ್ತಿರಲಿ, ಅಷ್ಟರೊಳಗೆ ನಾನು ಒಲೆ ಮೇಲೆ ಮಧ್ಯಾಹ್ನ ಊಟಕ್ಕೆ ಸಾಂಬಾರಿಗೆ ರೆಡಿ ಮಾಡೋಕ್ಕೆ ಇಟ್ಟೋಗಿದ್ದೆ. ಕಾಳು ಬೆಂದಿದೆಯೋ ಇಲ್ಲೋ ನೋಡೋಣ ಬೇಗ.
ಅಂತ ಬಂದೆ. ಸೊ ಕಾಳು ಬೇಯ್ತಾ ಇತ್ತು, ಅದರೊಳಗಡೆಗೆ ಸೊಪ್ಪು ಹಾಕಿ ಮತ್ತು ಇನ್ನೊಬ್ಬರು ಪುಟ್ಟ ಮೇಡಮ್ ಎಲ್ಲಿದ್ದಾರೆ ಅಂತ ನೋಡ್ತೀನಿ. ಇಲ್ಲೇ ಇದ್ದಾರೆ ನೋಡಿ ಪುಟ್ಟ ಮೇಡಮ್, ಇನ್ನೂ ಎದ್ದಿಲ್ಲ ಮೇಲೆ, ಇನ್ನೂ ಮಲ್ಕೊಂಡೆ ಅವರೇ.
ಓಯ್.
ಅವ್ರ ಮಲಗಿರಲಿ. ಅಷ್ಟರಲ್ಲಿ ದೊಡ್ಡ ಮೇಡಮ್ ಅವ್ರಿಗೆ ಬೂಸ ಕೊಟ್ಟು ಬರೋಣ. ಎದ್ದು ಎದ್ದ ಅಂತ ಹೊಡೆದ್ರು ಎದ್ದಾಳಲ್ಲ, ಅದೇ ಬಕೆಟ್ ನೋಡ್ತಿದ್ದಂಗೆ ನೆಗೆದು ಕುಣಿದಾಡುತ್ತೆ ನೋಡ್ರಿ ಹೆಂಗೀಗ ಹೆಂಗೆ ಬೂಸಕ್ಕೋಸ್ಕರ ಬೇಕಾದ್ರೆ ಎರಡು ಬಕೆಟ್ ಮೇಲ್ಗಡೆ ನೀರಿದ್ರೂ ಕೆಳಗಡೆ ಇರೋ ಬೂಸಕ್ಕೋಸ್ಕರ ಕುಡಿಯುತ್ತೆ. ಬಾಕಿ ಅಂತ ನೀರು ಕುಡಿಂದ್ರೂ ಕುಡಿಯಲ್ಲ. ಕಲ್ತ್ಬಿಟ್ಟೈತೆ ಇದು, ನಣ ನಣ ಜಾಸ್ತಿ ಆಗ್ಬಿಟ್ಟೈತೆ. ಏನು ಮಾಡ್ತೀರಾ, ಬರೀ ಒಳ್ಳೊಳ್ಳೆದೇ ತಿಂದರೆ. ಹೋಗಲಿ ಬಿಡಿ, ಇವತ್ತು ಕರ ಹಾಕಿರೋದು ಒಂದು 2-3 ದಿನ ರೆಸ್ಟ್ ಮಾಡಲಿ, ಆಮೇಲೆ ಇದ್ದಿದ್ದೆ ಹೋಯ್ತಾ ಇರೋದೆ, ಮೇಯ್ತಾ ಇರೋದೆ, ಹೊಟ್ಟೆ ತುಂಬಿದ್ರು ಬಿಡೋಂಗಿಲ್ಲ, ಯಾವಾಗಲೂ ತಿಂತಾ ಇರೋದೆ. ಇದು ನಾನ್ ಸ್ಟಾಪ್ ತಿನ್ನೋದಕ್ಕೂ ನಮ್ಮ ಸಿದ್ದಣ್ಣ ತಿನ್ಸೋದಕ್ಕೂ ಸರಿಯಾಗೈತೆ ನೋಡಿ ಇಲ್ಲಿ. ಇದಕ್ಕೇನಾನ ನಾನು ಬೆಳಗ್ಗೆ ಕರು ಹಾಕಿದ್ದೀನಿ, ನನ್ನ ಕರ ಎಲ್ಲೋಯ್ತು ಅನ್ನೋ ಚಿಂತೆ ಸ್ವಲ್ಪನಾದರೂ ಐತೆ ಇದಕ್ಕೆ? ಕರುನೇ ಎಲ್ಲೋ ಐತೆ, ಇವಳೇ ಎಲ್ಲ ಅವಳೆ, ಸುಮ್ಮನೆ ತಿಂತಾ ಇರೋದೆ. ತಿನ್ಕೊಂಡು ಆರಾಮಾಗಿರಲಿ. ನಾನು ಅಷ್ಟರಲ್ಲಿ ನೈಟು ಮೇವು ಹಾಕೋಕ್ಕೆ ಶೆಪೆ ಕುಯ್ಕೊಂಡು ಮನೆಗೆ ಹೋಗೋಣ ಅಂತ ಶೆಪೆ ಕುಯ್ಕೋತೀನಿ ಇವಾಗ. ಕಂಡು ಬಂದಾಯಿತು.
ಮಲ್ಗಿದ್ಯವ?
ಮನೆಗೆ ಬಂದು ಮತ್ತೆ ಇನ್ನೊಂದು ಸರಿ ಕರು ನೋಡೋಣ ಅಂತ ಬಂದರೆ ಆಟ ಆಡ್ತಾಯಿದ್ರು ಅಪ್ಪ ಮಗಳು ಇಬ್ಬರೂ.
ಹಾಂ, ಬಾರೋ ಇಲ್ಲಿ, ಆ ಕಡೆಗೆ ಹೋಗ್ಬಿಡ್ಕೊಂಡ್ ಬಾರೋ ಇಲ್ಲಿ, ಬಾರೋ. ಬಿಸಿಲು ಕೊಡಮ್ಮ ಲಿಪಿ ಲಿಪಿ.
ಓಯ್, ಆ ಕಡೆಗೆ ನಡಿ.
ಇಲ್ಲಿ ಬಾರ, ಇಲ್ಲಿ ಕಣ, ಇಲ್ಲಿ ಇಲ್ಲಿ ಕಣವ, ಬರುವ ಇಲ್ಲಿ, ಬರೋ ಇಲ್ಲಿ, ಬಾರ ಚಿನ್ನಮ್ಮರಿ ಲಿಪಿ ಬರವಲ್ಲಿ. ಏನವ ಏನವ ಲಿಪಿ ಮರಿ ಇದು. ಎಲ್ಲಿ ಹೋಗ್ತೀವ? ಅಲ್ಲಿರುವ ಅಮ್ಮರು ಸರಿಯಾಗಿ ಆ ಕರ್ಕೊಳ್ಳಿಲ್ಲ ಅಂದರೆ ಇಲ್ಲ ಹಿಂದ್ಕಡೆ ಮೇಲೆ ನನ್ನವು ಅಮ್ಮ ಅನ್ನು ಅಲ್ಲ ಅನ್ನ ಅಮ್ಮ ಕಡೆ. ಬೇಡವಲ್ಲಿ ಬೇಡವಲ್ಲಿ ಅಣ್ಣ ಬರ್ತಾನೆ, ಅಕ್ಕ ಬರ್ತಾಳೆ.
ಎಲ್ಲ ಇರಲಿ.
2-3 ಸರಿ ಹಾಲು ಕುಡಿದ್ಬಿಟ್ಟು ಬೆಳಗ್ಗೆಯಿಂದ ಆಗಲೇ ಎದ್ದು ನೆಗೆದಾಡ್ತಾವಳೆ. ಬೆಳಗ್ಗೆ 2 ಅವರ್ ಆದ್ರೂ ಮೇಲೆದ್ದಿರಲಿಲ್ಲ. ಇವಾಗ ನೋಡಿ ಹಗ್ಗನೂ ಹರಿದಾಕ್ತೀನಿ ಅಂತೈತೆ. ಹಿಂಗೆ ಇರಲಿ. ಸೊ ನಾನು ಆವಾಗಲೇ ಹೇಳಿದ್ದು ಇವರೇ ಹೊಸ ಮೆಂಬರ್ ಬಂದವ್ರೆ ಅಂತ. ಡಬಲ್ ಧಮಾಕ ಅನ್ನಲ್ಲ, ಒಬ್ಬರು ಇವರು, ಇನ್ನೊಬ್ಬರು ಬೇಡ ಬೇಡ ಅಂತಿದ್ದು ಸೋರೆನ ಮುರ್ಕೊಂಡು ಹೋಗಿದ್ದು. 6 ಕಾಸಿಗೋ 3 ಕಾಸಿಗೋ ತಗೊಂಡು ಹೋದರು. ಸೊ ಇವತ್ತಿಂದ ಇವರು ನಮ್ಮನೆ ಹೊಸ ಮೆಂಬರ್. ನಾಮಕರಣ ಇನ್ನೂ ಮಾಡಿಲ್ಲ. ಸೊ ಈ ಬ್ಯೂಟಿಫುಲ್ ಕರು ಜೊತೆಗೆ ಇದೇನು ಅಂತ ಹೇಳಲಿಲ್ಲ ಅಲ್ವಾ, ಇದು ಗೀಬಾಲು. ಅಂದರೆ ಕರು ಹಾಕಿದಾಗ ಮೊದಲನೇ ಸರಿ ಕರ್ಕೋತೀವಲ್ಲ ಅದು ಹಾಲು ಗಿಣ್ಣು ಎಲ್ಲ ಮಾಡೋಕ್ಕೆ ಅಂತ ಹೇಳಿಬಿಟ್ಟು ಇದನ್ನು ಹೇಗೆ ಇಟ್ಕೊಂಡ್ರೆ ಆಲ್ಮೋಸ್ಟು 6 ತಿಂಗಳು 7 ತಿಂಗಳು 1 ವರ್ಷದ ತನಕನೂ ಚೆನ್ನಾಗಿರುತ್ತೆ. ಯಾವಾಗ ಬೇಕೋ ಆವಾಗ ನಾವು ಗಿಣ್ಣನ್ನು ಮಾಡ್ಕೊಂಡು ತಿನ್ಬೋದು. ಸೊ ಇದು ಗೀಬಾಲು ಚಿಕ್ಕ ಮಕ್ಕಳಿಗೆ ತಾಯಿ ಹಾಲು ಎಷ್ಟು ಮುಖ್ಯನೋ ಹಾಗೆ ಕರುಗಳು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ ಅಲ್ವಾ. ಸೊ ನಾನು ಆವಾಗಲೇ ಹೇಳಿದ್ದು ಇವರೇ ಹೊಸ ಮೆಂಬರ್ ಬಂದವ್ರೆ ಅಂತ. ಡಬಲ್ ಧಮಾಕ ಅನ್ನಲ್ಲ, ಒಬ್ಬರು ಇವರು, ಇನ್ನೊಬ್ಬರು ಬೇಡ ಬೇಡ ಅಂತಿದ್ದು ಸೋರೆನ ಮುರ್ಕೊಂಡು ಹೋಗಿದ್ದು. 6 ಕಾಸಿಗೋ 3 ಕಾಸಿಗೋ ತಗೊಂಡು ಹೋದರು. ಸೊ ಇವತ್ತಿಂದ ಇವರು ನಮ್ಮನೆ ಹೊಸ ಮೆಂಬರ್. ನಾಮಕರಣ ಇನ್ನೂ ಮಾಡಿಲ್ಲ. ಸೊ ಈ ಬ್ಯೂಟಿಫುಲ್ ಕರು ಜೊತೆಗೆ ಇಲ್ಲಿ ನೋಡಿ, ಇಲ್ಲಿ ಮನೇಲಿ 2 ಕೋತಿಗಳು ಮಾತ್ರ ಇದ್ದಾವೆ ಅಂದ್ಕೊಂಡಿದ್ದೆ, ಈಗ ಮೂರನೇದು ಸೇರ್ಕೊಂಡೈತೆ. ಹೆಂಗೆ ಆಡ್ತಾವೆ ಎರಡನ್ನು. ಕ್ಲೀನಾಗಿ ಅಬ್ಸರ್ವ್ ಮಾಡಿದರೆ ಲಿಪಿ ಹೆಂಗೆ ಮೂತಿ ಮಾಡ್ತಾಳೋ ಅದು ಹಂಗೆ ಮಾಡ್ತೈತೆ ನೋಡಿ ಇಲ್ಲಿ. <laughs>